Hi, welcome to my channel. ಬನ್ನಿ, ಹೇಗಿದ್ದೀರಿ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ. ನೋಡಿ, ಇವತ್ತು ಒಂದು ಒಳ್ಳೆ ಅವರೆಕಾಳು ಮೊಟ್ಟೆ ಹಾಕಿ ಒಂದು ಸಾಂಬಾರು ಮಾಡಿದ್ದೀನಿ. ಕರಿ, ರೊಟ್ಟಿ, ಚಪಾತಿ, ಮುದ್ದೆ, ದೋಸೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಮುದ್ದೆಗೆ ಟ್ರೈ ಮಾಡ್ತಾಯಿದ್ದೀನಿ. ಒಂದು ಸಾರಿ ಮಾಡಿ ಟೇಸ್ಟ್ ನೋಡಿ, ವಾವ್, ಟೇಸ್ಟ್ ಅಂತೂ ಸೂಪರ್ ಡೂಪರ್ ಆಗಿದೆ, ಭಾಳ ಚೆನ್ನಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ. ಬನ್ನಿ, ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಅವರೆಕಾಳನ್ನ ನೋಡಿ ಬಿಡಿಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವರೆಕಾಳನ್ನ ತೊಳೆದ್ಬಿಟ್ಟು ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು, ಒಂದು ಸಾರಿ ಟ್ರೈ ಮಾಡಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಅವರೆಕಾಳು ತೊಗೊಂಡಿದ್ದೀನಿ. ಅದಕ್ಕೆ ಒಂದು 6 ಮೊಟ್ಟೆ ತೊಗೊಳ್ತಾ ಇದ್ದೀನಿ. ಮೊಟ್ಟೆ ತರಿಸಿದ್ದಾಗೆ ಕವರ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ನೋಡಿ, ನಾನು ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಒಂದು ಈರುಳ್ಳಿ, 2 ಟೊಮೆಟೊ. ನಾನು ಒಂದು ನೈಟಿಗೆ ಮಾತ್ರ ಅಡುಗೆ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಸಣ್ಣದಾಗಿ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇನಕ್ಕೆ ಅಂದರೆ ಒಗ್ಗರಣೆಗೆ ಹಾಕ್ಕೊಳ್ಳೋದಕ್ಕೆ, ಕಾಳನ್ನ ಒಗ್ಗರಣೆಗೆ ಹಾಕೊಳ್ಳೋಣ ಅಂತ ಹಾಕಿಟ್ಟಿದ್ದೀನಿ. ನೋಡಿ, ಒಂದು ಬಾಣಲಿ ಕಾಯಕ್ಕಿಟ್ಟಿದ್ದೀನಿ. ಒಂದು ಬಾಣಲಿಗೆ ಇವಾಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡಿದ್ದ ತಕ್ಷಣವೇ ಇಲ್ಲಿ ನಾವು ಚಿಕನ್ನು, ಮಟನ್ನು, ಮೊಟ್ಟೆ ಅಂತ ಏನಾದರೂ ಉಪಯೋಗಿಸೋದಾದರೆ ಅಲ್ಲಿ ಸಾಸಿವೆ ಹಾಕ್ಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಇಲ್ಲಿ ಸಾಸಿವೆ ಹಾಕ್ಕೊಳ್ಳಲ್ಲ, ಡೈರೆಕ್ಟಾಗಿ ಈರುಳ್ಳಿನೇ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನೇ ಹಾಕ್ಕೊಂಡು ಅದನ್ನು ಒಂದು ಚೆನ್ನಾಗಿ ಒಂದು ಒಳ್ಳೆ ಫ್ರೈ ಬಂದ ತಕ್ಷಣ ಕಾಳು ಹಾಕ್ಕೊಂಡು ಬಿಡೋಣ. ಕಾಳು ಹಾಕ್ಕೊಂಡು ಸಿಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಬೆಂದಿರುತ್ತಲ್ಲ ಕಾಳು, ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿ ರುಚಿಯಾಗಿರುತ್ತೆ. ನೋಡಿ, ಇಲ್ಲಿ ನಾನು ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕೆ ಜಿಯಷ್ಟು ಕಾಳಿದೆ. ಕಾಯಿ ಸುಲ್ದಿದ್ದು ಜಾಸ್ತಿ ಇತ್ತು, ನಾನೊಂದು ಪ್ಲೇಟ್ ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ ಕಾಳನ್ನ. ನಿಮಗೆ ಕಾಳು ಎಷ್ಟು ಬೇಕಾದರೂ ಹಾಕೋಬೋದು, ಸೀಸನ್ ವೈಸು ಎಷ್ಟು ಬೇಕಾದರೂ ಹಾಕ್ಕೊಂಡು ಆರಾಮಾಗಿ ಖುಷಿಯಾಗಿ ಅಡುಗೆ ಮಾಡ್ಕೋಬೋದು, ಭಾಳ ಚೆನ್ನಾಗಿರುತ್ತೆ. ನೋಡಿ, ಒಂದು ಸ್ವಲ್ಪ ಎಣ್ಣೆಲಿ ಮಾಗಿಸ್ಬಿಟ್ಟು ಅದನ್ನು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ ನಾನು. ನೋಡಿ, ಇವಾಗ ಅದು ಕಾಳೆಲ್ಲ ಬೆಂದಿದೆ, ಕಾಳು ಬೆಂದಿದೆ. ಇವಾಗ ನಾನು ಅದಕ್ಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಖಾರ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕಲರ್ ಕಾಳಿನ ಬಣ್ಣ ಬದಲಾಗಿದೆ, ಅದರಲ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ ಕಾಳು ಆಲ್ಮೋಸ್ಟ್ ಬೆಂದಿದೆ ಅಂತ. ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಆಮೇಲೆ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಹೆಚ್ಚು ಕಡಿಮೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಸ್ಪೂನಷ್ಟು ಖಾರನ ಹಾಕ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಸ್ಪೈಸಿಯಾಗಿ ಇದ್ದರೆ ಇಷ್ಟ ಆಗುತ್ತೆ, ಆದರೆ ಮಕ್ಕಳು ತಿನ್ನಲ್ಲ, ಏನು ಮಾಡೋದು, <laughs> ಅವ್ರಿಗೆ ಹೇಗೆ ಬೇಕೋ ಹಾಗೆ ಮಾಡಬೇಕಲ್ವ. ಅಷ್ಟು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕನಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಹಾಕ್ಕೊಂಡು ಅದನ್ನೊಂದು ಒಳ್ಳೆ ಮಿಕ್ಸ್ ಮಾಡಿಕೊಂಡು ಇವಾಗ ಮಸಾಲೆನ ಹಾಕ್ಕೊಂಡ್ಬಿಡೋಣ. ಈ ರೀತಿ ಸ್ವಲ್ಪ ಖಾರದಲ್ಲಿ ಕಾಳನ್ನ ಫ್ರೈ ಮಾಡೋದ್ರಿಂದ ಮೇಲ್ಗಡೆ ಎಣ್ಣೆ ಚೆನ್ನಾಗಿ ತೇಲ್ ಬರುತ್ತೆ. ಬೆಂದಾಗ ಎಣ್ಣೆ ಮೇಲ್ಗಡೆ ಬಿಟ್ಕೊಳ್ಳುತ್ತಲ್ಲ, ಕಲರ್ ಚೆನ್ನಾಗಿರುತ್ತೆ. ಆ ರೀಸನ್ಗೋಸ್ಕರ. ಇಲ್ಲಾಂದರೆ ಮಸಾಲೆ ಜೊತೆನೇ ಹಾಕ್ಕೊಂಡು ರುಬ್ಕೊಂಡ್ರೆ ಎಲ್ಲ ಏಕ ಈವನ್ ಆಗಿರುತ್ತೆ. ಅದಕ್ಕೆ ನೋಡಿ, ರುಬ್ಬಿರೋಂಥ ಮಸಾಲೆನ ಹಾಕ್ಕೊಂಡು ಅದನ್ನು ಒಂದು ಒಳ್ಳೆ ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಎಲ್ಲ ಹಸಿದೇ ರುಬ್ಕೊಂಡಿದ್ದಲ್ಲ, ನಾವು ಯಾವುದನ್ನು ಹುರಿದಿಲ್ಲ. ಅದಕ್ಕೆ ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ್ದಾಗಿದ್ದ ತಕ್ಷಣವೇ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾನು ಬೆರೆಸ್ಕೊಳ್ತಾ ಇದ್ದೀನಿ. ನೀರನ್ನು ಬೆರೆಸ್ಕೊಳ್ಳೋದ್ರಿಂದ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ರೊಟ್ಟಿಗೆ ಬೇಕು, ಅನ್ನಕ್ಕೆ ಬೇಕು, ಮುದ್ದೆಗೆ ಬೇಕು, ಯಾವುದಕ್ಕೆ ಬೇಕೋ ನೋಡಿಕೊಂಡು ನೀರನ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಮುದ್ದೆಗೆ ಮಾಡ್ಕೊಳ್ತಾ ಇರೋದ್ರಿಂದ ನಾನು ಒಂದು ಲಿಮಿಟಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ರೊಟ್ಟಿ ಚಪಾತಿಗಂತೂ ಸಖತ್ತು ಟೇಸ್ಟ್ ಇರುತ್ತೆ ಫ್ರೆಂಡ್ಸ್, ಖಂಡಿತ ಒಮ್ಮೆ ಟ್ರೈ ಮಾಡಿ. ಭಾಳ ಅಂದರೆ ಭಾಳನೇ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ನಾನು ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದನ್ನು ನೀಟಾಗಿ ಒಂದು ಈವನ್ನಾಗಿ ಮಿಕ್ಸ್ ಮಾಡಿ, ಇನ್ನು ಸ್ವಲ್ಪ ನನಗೆ ಅದಕ್ಕೆ ನೀರು ಬೇಕು ಅನ್ನಿಸ್ತು. ಮತ್ತು ಬೆಂದಮೇಲೆ ಸ್ವಲ್ಪ ಮತ್ತೆ ಗಟ್ಟಿಯಾಗುತ್ತೆ, ಎಗ್ಗೆಲ್ಲ ಹಾಕ್ತೀವಲ್ವ, ಅದಕ್ಕೋಸ್ಕರ ಗಟ್ಟಿಯಾಗುತ್ತೆ ಅಂತ ನಾನು ಅದಕ್ಕೆ ಇನ್ನೊಂದು ಲೋಟ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟು ಬೇಕು ಅನ್ನಿಸ್ತು, ಅಷ್ಟು ಬೇಕಾಯಿತು. ಒಂದು ಗ್ಲಾಸ್ ಮತ್ತು ಎಕ್ಸ್ಟ್ರಾ ಒಂದು ಕಪ್ಪಷ್ಟು ನಾನು ನೀರನ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಲಿಡ್ ಕ್ಲೋಸ್ ಮಾಡಿ ಅದನ್ನು ಕುದಿಯೋದಕ್ಕೆ ಬಿಡ್ತೀನಿ. ಮೊಟ್ಟೆ ಹಾಕುವಾಗ ಒಂದು ಸಣ್ಣ ಟ್ರಿಕ್ಸ್ ಉಪಯೋಗಿಸ್ಕೊಂಡ್ರೆ ಮೊಟ್ಟೆ ಎಲ್ಲೂ ಒಡೆಯೋಲ್ಲ, ಹಾಳಾಗಲ್ಲ. ಆ ಕಾರಣಕ್ಕೋಸ್ಕರ ಇದನ್ನು ನೀಟಾಗಿ ಝೂಮ್ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಏನಂದರೆ ನೋಡಿ, ಮೊಟ್ಟೆನ ನಾವು ಒಂದು ಮೊಟ್ಟೆ ತಂದಮೇಲೆ ಅದನ್ನು ನೀರಿಗೆ ಹಾಕಿಡಬೇಕಂತೆ. ಆ ಮೊಟ್ಟೆಯಲ್ಲಿ ಯಾವುದಾದ್ರೂ ಮೊಟ್ಟೆ ತೇಲ್ ಬಂದರೆ ಆ ಮೊಟ್ಟೆ ಕೆಟ್ಟೋಗಿದೆ ಅಂತ, ಮೊಟ್ಟೆ ಕೆಳಗಡೆ ಕೂತ್ಕೊಂಡ್ರೆ ಮೊಟ್ಟೆ ಚೆನ್ನಾಗಿದೆ ಅಂತ. ಯಾಕಂದರೆ ಒಡೆದ್ಬಿಟ್ಟೆ ನೋಡೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಆ ರೀತಿ ನೋಡಿ. ನೋಡಿ ಹೀಗೆ ಕಾಳು ಎಲ್ಲ ಚೆನ್ನಾಗಿ ಬೆಂದಿದೆ, ಪಳಪಳ ಕುದೀತಾ ಇದೆ. ಈ ಟೈಮಲ್ಲಿ ಉರಿನ ಸಿಮ್ ಮಾಡ್ಕೋಬೇಕು. ಉರಿನ ಸಿಮ್ ಮಾಡಿ ಇಟ್ಕೊಂಡು ಉಪ್ಪೇನಾದರೂ ಬೇಕಾದರೆ ಈ ಟೈಮಲ್ಲೇ ಸ್ವಲ್ಪ ನೋಡ್ಕೊಳ್ಳಿ. ಮತ್ತು ಮೊಟ್ಟೆ ಹಾಕಿದ್ಮೇಲೆ ತಿರ್ಗ್ಸೋಕ್ಕಾಗಲ್ಲ, ಆಮೇಲೆ ಅಷ್ಟು ನೀಟಾಗಿ ಅದು ಸೇರೋದಿಲ್ಲ. ಅದಕ್ಕೆ ಇವಾಗಲೇ ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ನನಗೊಂದು ಸ್ವಲ್ಪ ಕಡಿಮೆ ಅನ್ನಿಸ್ತು, ಅದಕ್ಕೆ ಒಂದೆರಡು ಕಲ್ಲಷ್ಟು ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಉರಿನ ಕಡಿಮೆ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದೊಂದಾಗಿ ಮೊಟ್ಟೆಗಳನ್ನ ಒಡೆದು ಹಾಗೆ ಹಾಕಬೇಕು. ಬಟ್ ಎಲ್ಲೂ ಮಿಕ್ಸ್ ಮಾಡಬಾರ್ದು, ಮತ್ತು ಕದಡಬಾರ್ದು. ಉರಿನ ಹೈ ಫ್ಲೇಮ್ ಮಾಡಬಾರ್ದು. ಉರಿ ಹೈ ಫ್ಲೇಮ್ ಮಾಡಿದ್ರೆ ಮೊಟ್ಟೆ ಕಲಸ್ಕೊಂಡ್ಬಿಡ್ತಾವೆ, ಒಡೆದು ಒಡೆದು ಕಲಸ್ಕೊಂಡ್ಬಿಡ್ತಾವೆ. ಅದಕ್ಕೆ ದೂರ ದೂರದಲ್ಲಿ ಒಂದೊಂದನ್ನೇ ಒಡೆದು ಒಡೆದು ಬಿಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 6 ಮೊಟ್ಟೆ ಹಾಕ್ಕೊಂಡಿದ್ದೀನಿ. 6 ಮೊಟ್ಟೆನೂ ನೀಟಾಗಿ ಒಡೆದು ಬಿಟ್ಕೊಳ್ತಾ ಇದ್ದೀನಿ. ನೋಡಿ, ಒಂದೊಂದಾಗಿ ಒಂದೊಂದಾಗಿ ಸ್ವಲ್ಪ ಡಿಸ್ಟೆನ್ಸಲ್ಲಿ ಮೊಟ್ಟೆನ ಹಾಕ್ಕೊಳ್ಳಿ. ಒಂದಕ್ಕೊಂದು ಹಾಕಿದರೆ ಕಾಳು ಅಲ್ಲಿರೋದ್ರಿಂದ ಅಂಟ್ಕೊಂಡ್ಬಿಡುತ್ತೆ, ಅದಕ್ಕೋಸ್ಕರ ನೋಡಿ ಫೈನಲಿ ಹಾಕ್ಕೊಂಡೆ. ಇವಾಗೆಲ್ಲ ಮೊಟ್ಟೆ ಹಾಕ್ಕೊಂಡಿದ್ದಾಯಿತು. ಉರಿನ ಕಮ್ಮಿನೇ ಇದೆ, ಸಿಮ್ಮಲ್ಲಿದೆ. ಇವಾಗ ಲಿಡ್ ಕ್ಲೋಸ್ ಮಾಡ್ತೀನಿ ನಾನು. ಒಂದೆರಡು ನಿಮಿಷ ಆದಮೇಲೆ ಮತ್ತೆ ಅದನ್ನು ರಿಪೀಟ್ ತಿರುಗಿಸಿ ಹಾಕ್ಕೊಳ್ಳೋಣ. ಅರ್ಧ ಮುಚ್ಚಬೇಕು ಅಂದ್ಕೊಂಡೆ, ಬಟ್ ಅದು ಕೂರಲಿಲ್ಲ, ಮುಚ್ಚಿದ್ದೀನಿ. ಸೈಡಲ್ಲೆಲ್ಲ ಹೋಗ್ತಾ ಇರುತ್ತಲ್ಲ ಹವಾ, ನಡೆಯುತ್ತೆ. ನೋಡಿ ಇವಾಗ ಅರ್ಧ ಮುಖ ಬೆಂದಿದೆ ಎಗ್ಗು. ಇವಾಗ ಅದನ್ನು ರಿಪೀಟ್ ತಿರುವಿ ಹಾಕ್ಕೊಳ್ಳೋಣ. ನೀಟಾಗಿ ಒಂದು ಅಗಲವಾಗಿರೋಂಥ ಒಂದು ಸ್ಪೂನಿಂದ ಅದು ನೀಟಾಗಿ ಒಂದೊಂದನ್ನೇ ಒಂದೊಂದನ್ನೇ ತಿರುಗಿಕೊಂಡು ಹಾಕ್ಕೊಂಡ್ಬಿಡೋಣ. ಇಲ್ಲಾಂದರೆ ಅದು ಮತ್ತೆ ಒಡೆದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಅದಕ್ಕೆ ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ ನಾನು, ಎಲ್ಲೂ ಎಗ್ ಹೊಡೆದಿಲ್ಲ ನೋಡಿ, ತೋರಿಸ್ತಾ ಇದ್ದೀನಿ ನಾನು. ನೀಟಾಗಿ ತಿರುವು ಹಾಕ್ಕೊಂಡಿದ್ದೀನಿ. ಇವಾಗ ಮತ್ತೆ ಕ್ಲೋಸ್ ಮಾಡಿ ಮತ್ತೊಂದು 2ರಿಂದ 3 ನಿಮಿಷ ಬಿಟ್ಟರೆ ಸಾಕು, ಕಂಪ್ಲೀಟ್ ನೀಟಾಗಿ ಬೆಂದಿರುತ್ತೆ. ಮೊಟ್ಟೆ ಬೇಯೋಕ್ಕೇನಂತ ಏನು ಟೈಮ್ ತೊಗೊಳಲ್ಲ, ನೀಟಾಗಿ ಬೆಂದಿದೆ, ಬೇರೆ ಬೆಂದಿರುತ್ತೆ ನೋಡಿ. ಇವಾಗೊಂದು 5 ನಿಮಿಷ ಬಿಟ್ಟಿದ್ದೀನಿ ನಾನು. ವಾವ್, ನೋಡಿ ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ತೇಲಿ ಬಂದಿದೆ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಫೈನಲಿ ನಮ್ಮ ಎಗ್ ಬೆಂದಿದೆ, ಕಾಳು ಬೆಂದಿದೆ, ಸಾಂಬಾರು ರೆಡಿ ಆಯಿತು. ಊಟಕ್ಕೆ ಇವಾಗ ಕರೆಕ್ಟಾಗಿ ರೆಡಿಯಾಗಿದೆ. ಸರ್ವ್ ಮಾಡ್ಕೊಳ್ಳೋಣ. ಮುದ್ದೆ ಜೊತೆ ರೊಟ್ಟಿ ಚಪಾತಿಗಂತೂ ನೋಡಿ ನೀವು ಬಾಯಲ್ಲಿ ನೀರು ಬರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಖಂಡಿತ ಒಂದು ಸರಿ ಟ್ರೈ ಮಾಡಿ. ನಾನು ಅದಕ್ಕೆ ಪ್ಲೇಟಿಂಗ್ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅಡುಗೆ ಆದರೆ ಮುಗೀತು, ಊಟ ಮಾಡೋಕ್ಕೆ ಹೊಟ್ಟೆ ಕರಿತಾ ಇರುತ್ತಲ್ಲ, ಊಟ ಮಾಡ್ಕೊಳ್ತಾ ಇರೋದೆ, ಬ್ಯಾಟಿಂಗ್ ಶುರು ಮಾಡ್ತಾ ಇರೋದೆ. ನಾನು ಅದಕ್ಕೆ ಈರುಳ್ಳಿ ತೊಗೊಂಡಿದ್ದೀನಿ, ಸೌತೆಕಾಯಿ, ನಿಂಬೆಹಣ್ಣು. ಮೊಟ್ಟೆ ಚಿಕನ್ನು ಅಂದರೆ ಸ್ವಲ್ಪ ನಿಂಬೆಹಣ್ಣು. ನೀವು ಮೊಟ್ಟೆ ಚಿಕನ್ ಅಲ್ದಲ್ಲೇ ಯಾವುದೇ ಒಂದು ಊಟಕ್ಕಾಗಲಿ ನಿಂಬೆಹಣ್ಣನ್ನು ಉಪಯೋಗಿಸ್ಕೊಂಡು ಊಟ ಮಾಡಿ, ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟು ಅಂತೂ ಸೂಪರಾಗಿರುತ್ತೆ, ಭಾಳ ಚೆನ್ನಾಗಿರುತ್ತೆ. ನಾನಿಲ್ಲಿ ನೋಡಿ ಮೊಟ್ಟೆನ ಎಷ್ಟು ನೀಟಾಗಿ ರೌಂಡ್ ರೌಂಡಿಗೆ ಹಾಗೆ ಬಂದಿದೆ, ಒಂದು ಮೊಟ್ಟೆನೂ ಕಲಸ್ಕೊಂಡಿಲ್ಲ. ಸಿಮ್ಮಲ್ಲಿಡೋದ್ರಿಂದ ಆ ರೀತಿಯೇ ಬರುತ್ತೆ. ನೀವೇನಾದರೂ ನಾವು ಸ್ವಲ್ಪ ಉರಿನ ಜಾಸ್ತಿ ಬೇಗ ಆಗಲಿ ಅಂತ ಹೈ ಫ್ಲೇಮ್ ಮಾಡಿಬಿಟ್ರೆ ಹೊಡ್ಕೊಂಡ್ಬಿಡುತ್ತೆ, ಕಾಳಲ್ಲೆಲ್ಲ ಕಲಸ್ಕೊಂಡು ಹೋಗ್ಬಿಡುತ್ತೆ. ಅಲ್ಲಿ ಅವಾಗ ನಮಗೆ ಸಾಂಬಾರು ಸಪ್ರೇಟಾಗಿ ಸಿಗೋದೇ ಇಲ್ಲ, ಕಾಳು ಮೊಟ್ಟೆ ಎಲ್ಲ ಏಕಾಗಿ ಹೋಗ್ಬಿಡುತ್ತೆ. ಚೆನ್ನಾಗಿರುತ್ತೆ ಅದು ಒಂಥರ, ಬಟ್ ಮುದ್ದೆಗೆಲ್ಲ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡೆ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ ಬನ್ನಿ ಊಟ ಮಾಡೋಣ. ಸಾಕಲ್ವಾ ಒಬ್ರಿಗೆ ಇಷ್ಟು ಫುಡ್ಡು ಪರ್ಫೆಕ್ಟಾಗಿದೆ, ಕಂಪ್ಲೀಟ್ ಫುಡ್ಡು. ಡಯಟ್ ಮಾಡೋಕ್ಕೂ ಹೇಳಿ ಮಾಡಿಸಿದಂಥ ಒಂದು ಊಟ. ಒಂದು ಚಿಕ್ಕದೊಂದು ಮುದ್ದೆ, ಒಂದು ಸಣ್ಣ ಬೌಲ್ ರೈಸ್, 2 ಮೊಟ್ಟೆ, ಸಲಾಡ್ಸ್.